ಗಾಯಕ ಸೋನು ನಿಗಮ್ ಉದ್ದಟತನಕ್ಕೆ ಕನ್ನಡಿಗರು ಸಿಡಿದೆದ್ದಿದ್ದಾರೆ. ಸೋನು ನಿಗಮ್ ಬಂಧನಕ್ಕೆ ನಾರಾಯಣಗೌಡ ಆಗ್ರಹಿಸಿದ್ದಾರೆ. ಸೋನು ನಿಗಮ್ ಹಾಡಿದ ಸಿನಿಮಾ ರಿಲೀಸ್ಗೆ ಅವಕಾಶವನ್ನ ಕೊಡಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಕ್ಕೆ ಕನ್ನಡಾಭಿಮಾನ ಇದ್ರೆ ತಕ್ಷಣವೇ ಸೋನು ನಿಗಮ್ನ ಬಂಧಿಸಬೇಕು, ಸೋನು ನಿಗಮ್ ಜೈಲಿಗೆ ಹಾಕಿದ್ರೆ ಕನ್ನಡಿಗರ ಮಹತ್ವ ತಿಳಿಯುತ್ತೆ ಅಂತ ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಲಿ ಅಂತ ಆಗ್ರಹಿಸಿದ್ದಾರೆ.
ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕರವೇ ಅಧ್ಯಕ್ಷರಾಗಿರುವಂಥ ನಾರಾಯಣಗೌಡರು ಇದ್ದಾರೆ. ಬನ್ನಿ, ಏನ್ ಹೇಳ್ತಾರೆ ಕೇಳೋಣ. ಸರ್, ಈಗ ಕಳೆದ ಒಂದು ವಾರದಿಂದ ನೀವು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರಿ. ಈಗ ಮತ್ತೆ ಕೂಡ ಅವರು ನೀವು ಮಾಡಿದ ನಂತರ ಮತ್ತೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಹೇಳಿಕೆಯನ್ನು ಹರಿಬಿಟ್ಟಿರುವಂಥದ್ದು, ಮತ್ತೆ ಎಲ್ಲೋ ಒಂದ್ ಕಡೆ ಉದ್ದಟತನವಾಗಿ ಕನ್ನಡಿಗರ ಕನ್ನಡ ಭಾಷೆ ಬಗ್ಗೆ ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನಿಮ್ಮ ಡಿಮ್ಯಾಂಡ್ ಏನಿದೆ?
ನೋಡಿ, ಮನುಷ್ಯ ತಪ್ಪು ಮಾಡೋದು ಸಹಜ. ಅದನ್ನು ತಿದ್ದುಕೊಂಡು ತಪ್ಪನ್ನು ತಿದ್ದಿ ನಡೆಯೋದು ಇದೆಯಲ್ಲ, ಅದು ನಿಜವಾದ ಧರ್ಮ ಅಂತ ಅಂದ್ಕೊಂಡಿದ್ದೀನಿ. ಆಗಿದ್ದ ತಪ್ಪಿಗೆ ಕ್ಷಮೆ ಯೋಚಿಸದೆ, ಇಲ್ಲ ನಾನು ಆ ಥರದ್ದು ಹೇಳಿದ್ದು ಎಲ್ಲ ಕನ್ನಡಿಗರಿಗಲ್ಲ, ಅಲ್ಲಿದ್ದಂಥ ನಾಲ್ಕು ಐದು ಜನ ಗೂಂಡಾಗಳು ಅವ್ರಿಗೆ ಹೇಳಿದೆ ಅಂತ. ಈ ನೆಲದ ಒಬ್ಬ ಮಗನಿಗೂ ಅದು ಹೇಳಿದ್ರೆ ಅದು ಅಪರಾಧವೇ, ತಪ್ಪುವೆ. ಅಲ್ಲಿ ಕನ್ನಡ ಕನ್ನಡ ಆಡಿ ಅಂತ ಕೂಗುವಂಥ ಮಕ್ಕಳು, ಕನ್ನಡದ ಮಕ್ಕಳು, ಅದನ್ನ ಕಾಶ್ಮೀರದ ಘಟನೆಗೆ ಲಿಂಕ್ ಮಾಡುವ ಈ ದುರಹಂಕಾರಿಗೆ ಕಾನೂನಿನ ಪಾಠ ಹೇಳ್ಕೊಡದೆ ಹೋದ್ರೆ ಭಾರಿ ಕಷ್ಟ ಆಗತ್ತೆ. ಆ ನೆಲ, ಜಲ ಮತ್ತು ಭಾಷೆ ಅನ್ನೋದಿದೆಯಲ್ಲ, ಅದು ಒಂದು ರೀತಿಯ ಭಾವನಾತ್ಮಕವಾದ ವಿಚಾರ. ಆ ವಿಚಾರ ಮುಂದಿಟ್ಕೊಂಡು ನೀವು ಯಾವುದೋ ಒಂದು ಭಯೋತ್ಪಾದನೆಗೆ ಹೋಲಿಕೆ ಮಾಡಿದಾಗ ನಮ್ಮ ರಕ್ತ ಕುದಿಯುತ್ತೆ, ಕುದಿಯುತ್ತೆ, ರಕ್ತ ಕುದಿಯುತ್ತೆ. ಇಂಥವ್ರನ್ನ ಬಿಟ್ಟರೆ ನಾಳೆ ಇನ್ನೇನು ಹೇಳ್ಬಹುದು ಅನ್ನೋದಕ್ಕೋಸ್ಕರ ಆದ್ರೂ ಅವನ ಮೇಲೆ ಸರಿಯಾದ ಕ್ರಮ ಹಾಕಬೇಕು ಅನ್ನೋದು ಕರವೇಯ ಒತ್ತಾಯ.
ಸೋನು ನಿಗಮ್ ಅವ್ರನ್ನ ಕರೆತಂದು ಹಾಡು ಆಡಿಸ್ತಾ ಇದ್ರು. ಇನ್ನು ಮುಂದೆ ಅಂಥವ್ರಿಗೆ ಏನ್ ಎಚ್ಚರಿಕೆ ಕೊಡ್ತೀರಾ? ಅವ್ರನ್ನ Karnataka ದಲ್ಲಿ ಬ್ಯಾನ್ ಮಾಡಬೇಕು ಅಂತೀರಾ?
ಕನ್ನಡ ಚಿತ್ರ ನಿರ್ಮಾಪಕರಿಗೆ ನಾನು ನೇರವಾಗಿ ಹೇಳ್ತೀನಿ, ಕನ್ನಡ ಸಂಗೀತ ನಿರ್ದೇಶಕರಿಗೆ ನೇರವಾಗಿ ಹೇಳ್ತೀನಿ, ಇಂಥ ಅಯೋಗ್ಯರನ್ನೆಲ್ಲ ಕರ್ತಂದು Karnataka ದಲ್ಲಿ ಕನ್ನಡಿಗರಿಗೆ, ಕನ್ನಡಕ್ಕೆ ಅವಮಾನ ಮಾಡಿದ್ರೆ ಅದನ್ನು ನಾವು ಸಹಿಸ್ಕೊಳ್ಳೋದಿಲ್ಲ. ಇನ್ನು ಯಾವುದೇ ಈ ಸೋನು ನಿಗಮ್ನ ಯಾವುದೇ ಕನ್ನಡ ಚಿತ್ರಗಳಲ್ಲಿ ನಿರ್ಮಾಪಕರು ಅವನು ಅವನ ಕೈಲಿ ಹಾಡ್ಸೋದನ್ನ ತಕ್ಷಣ ನಿಲ್ಲಿಸ್ಬೇಕು, ತಕ್ಷಣ ನಿಲ್ಲಿಸ್ಬೇಕು. ಇಲ್ಲ ಅಂದ್ರೆ ನೀವೇನಾದರೂ ಅವನ್ನ ತಂದು ಮತ್ತೆ ಆಡ್ಸೋದಾಗ್ಲಿ ಮಾಡಿದ್ರೆ ಅದು ಕನ್ನಡ ಸಿನಿಮಾ ಅನ್ನೋದನ್ನೂ ನೋಡದೆ ನಿಮ್ಮ ಸಿನಿಮಾಗಳು ಇಲ್ಲಿ ನಡೀಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ ಅನ್ನೋ ಮಾತನ್ನ ನಿರ್ಮಾಪಕರಿಗೆ ನಾನು ನೇರವಾಗಿ ಹೇಳ್ತೀನಿ.
ಮುಂದಿನ ದಿನಗಳಲ್ಲಿ ಸೋನು ನಿಗಮ್ ಅವರ ಹಾಡು ಆಡಿರುವಂತಹ ಚಿತ್ರಗಳು ಏನಾದರೂ Karnataka ದಲ್ಲಿ ರಿಲೀಸ್ ಆದ್ರೆ ಅದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇರುತ್ತೆ, ಅದನ್ನ ರಿಲೀಸ್ ಮಾಡೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಕನ್ನಡ ಚಿತ್ರರಂಗಕ್ಕೂ ಕೂಡ ಕೊಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.